ನಮಸ್ಕಾರ ಪ್ರಿಯ ವೀಕ್ಷಕರೇ, Chetak TV ವೀಕ್ಷಕರಿಗೆಲ್ಲರಿಗೂ ಆತ್ಮೀಯವಾದ ಸ್ವಾಗತ ಸುಸ್ವಾಗತ. ನಾನು ಪಾರ್ವತಿ ಎಸ್ ಕಂಬಳಿ. ಮುಖ್ಯಾಂಶಗಳು. ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆ ಬೆಳಗಾವಿ ಇವರ ಸಂಯುಕ್ತ ಆಶ್ರಯದಲ್ಲಿ ನಲವತ್ತೈದನೇ ವರ್ಷದ ನಾಡಹಬ್ಬ ಉತ್ಸವ ಕಾರ್ಯಕ್ರಮಗಳು. ನಲವತ್ತೈದನೇ ವರ್ಷದ ಸವದತ್ತಿ ನಾಡಹಬ್ಬ ಉತ್ಸವ ಸೋಮವಾರ ದಿನಾಂಕ ಇಪ್ಪತ್ತೆರಡು ಒಂಬತ್ತು ಎರಡು ಸಾವಿರದ ಇಪ್ಪತ್ತೈದರಂದು ಸಂಜೆ ಐದು ಗಂಟೆಗೆ ಶ್ರೀ ಕಾಳಿಕಾ ದೇವಸ್ಥಾನ ಆನಿಅಗಸಿ ಸವದತ್ತಿಯಿಂದ ಶ್ರೀ ಶಕ್ತಿ ದೇವತೆಯು ಭಾವಚಿತ್ರವನ್ನು ಭವ್ಯವಾದ ಮೆರವಣಿಗೆಯೊಂದಿಗೆ ಸಕಲ ವಾದ್ಯ ವೈಭವಗಳೊಂದಿಗೆ ಹಾಗೂ ಸ್ಮಾರ್ಟ್ ಡ್ಯಾನ್ಸ್ ಅಕಾಡೆಮಿ ಶಿರಸಿ ತಂಡದ ದಾಂಡಿಯಾ ನೃತ್ಯದೊಂದಿಗೆ ತಂದು ನಾಡಹಬ್ಬ ಉತ್ಸವ ಮಂಟಪದಲ್ಲಿ ಶ್ರೀ ಮ ವಿ ಪ್ರ ಸಿದ್ಧಲಿಂಗ ಸ್ವಾಮಿಗಳು ಶ್ರೀ ವಿರಕ್ತಮಠ ಇನಾಮಂಗಲ ಇವರ ಅಮೃತ ಹಸ್ತದಿಂದ ಪ್ರತಿಷ್ಠಾಪಿಸಲಾಯಿತು. ಈ ಸಭೆಯ ಅಧ್ಯಕ್ಷತೆ ವಹಿಸಿದ ಸನ್ಮಾನ್ಯ ಶ್ರೀ ವಿಶ್ವಾಸ್ ವಸಂತ ವೈದ್ಯ, ಜನಪ್ರಿಯ ಶಾಸಕರು ಸವದತ್ತಿ, ಮುಖ್ಯ ಅತಿಥಿಗಳು ಬಿ ಎಂ ಯಾಕೊಳ್ಳಿ ಗುರುಗಳು, ಶ್ರೀ ಕಲ್ಲಪ್ಪ ಪೂಜಾರಿ ಮಾಜಿ ಪುರಸಭೆ ಸದಸ್ಯರು, ಶ್ರೀ ಚಂದ್ರು ಶಾಮನಾರಾಯಣ್ಣವರ್ ಗಣ್ಯ ವರ್ತಕರು, ಶ್ರೀ ಮಹಾಬಲೇಶ್ವರಪುರ ಮಾಜಿ ಪುರಸಭೆ ಅಧ್ಯಕ್ಷರು, ಶ್ರೀ ಶಿವಾನಂದ ಪಟ್ಟಣಶೆಟ್ಟಿ ಮಾಜಿ ಪುರಸಭೆ ಅಧ್ಯಕ್ಷರು, ಶ್ರೀ ಮಲ್ಲಿಕಾರ್ಜುನ ಪುರದಗುಡಿ ಪುರಸಭೆಯ ಸದಸ್ಯರು, ಯಲ್ಲಪ್ಪ ಗೊರವಣಗೋಳ ಅಧ್ಯಕ್ಷರು ಡಿಎಸ್ಎಸ್ ಜಿಲ್ಲಾ Belagavi. ಸನ್ಮಾನಿತರು ಶ್ರೀ ಹನುಮಂತ ಶಿರಸಂಗಿ ಹಿರಿಯ ಜನಪದ ಕಲಾವಿದರು ಬೆಟ್ಸೂರು, ಶ್ರೀ ಮಹೇಶ್ ಅಂಗಡಿ ವಿಶ್ವ ಪ್ಯಾರಾ ಟೈಕೊಂಡೋ ವಿಕಲಚೇತನ ವಿಭಾಗದ ಪ್ರಶಸ್ತಿ ವಿಜೇತರು ನ್ಯಾಯಾಂಗ ಇಲಾಖೆ ಕಾರ್ಯಕ್ರಮದಲ್ಲಿ ಉಪಸ್ಥಿತರಿದ್ದರು. ಈ ಸಂದರ್ಭದಲ್ಲಿ ಅಧ್ಯಕ್ಷತೆಯ ಭಾಷಣವನ್ನು ಶ್ರೀ ವಿಶ್ವಾಸ್ ವಸಂತ್ ವೈದ್ಯ ಶಾಸಕರು ಮಾತನಾಡಿದರು. ವರದಿ ರವಿ ಗಿರಿಜನ್ನವರ್, ಸವದತ್ತಿ.
ನೀಡಬೇಕಂತ ಹೇಳಿ ವೈಭವದಿಂದ ಆಚರಣೆ ಮಾಡ್ತಾ ಇರೋದು ನಿಜಕ್ಕೂ ಶ್ಲಾಘನೀಯ. ನಾಡ ಹಬ್ಬ ನಮ್ಮ ಹಿಂದೂ ಸಂಪ್ರದಾಯದ ಅನೇಕ ಹಬ್ಬಗಳಲ್ಲಿ ನಾಡ ಹಬ್ಬ, ದಸರಾ ಹಬ್ಬ ಕೂಡ ಒಂದು ಪ್ರಮುಖ ಹಬ್ಬವಾಗಿದ್ದು, ಈ ಹಬ್ಬವನ್ನ ಇಡೀ ನಮ್ಮ ಕರ್ನಾಟಕ ರಾಜ್ಯಾದ್ಯಂತ ಪ್ರತಿ ತಾಲೂಕಿನಲ್ಲಿ, ಪ್ರತಿ ಜಿಲ್ಲೆಯಲ್ಲಿ ಅತ್ಯಂತ ವೈಭವದಿಂದ ತಾಯಿ ಶಕ್ತಿ ಮಾ ಶಕ್ತಿದೇವಿ ದುರ್ಗಾದೇವಿಯನ್ನ ಆರಾಧಿಸುವುದರ ಮುಖಾಂತರ ಈ ಹಬ್ಬವನ್ನ ಆಚರಣೆಯನ್ನ ಮಾಡ್ತಾ ಮಾಡಲಾಗ್ತಾ ಇದೆ. ಅದೇ ನಮ್ಮ ಇಡೀ Belagavi ಜಿಲ್ಲೆಯಲ್ಲಿ ಒಂದು ಅದ್ಭುತವಾದಂತಹ ನಾಡಹಬ್ಬ ಉತ್ಸವವನ್ನ, ಕಾರ್ಯಕ್ರಮವನ್ನ ಯಾವ್ದಾದ್ರು ತಾಲೂಕಿನಲ್ಲಿ ಮಾಡ್ತಾ ಇದ್ರೆ ಅದು ನಮ್ಮ ಸವದತ್ತಿ ತಾಲೂಕಿನಲ್ಲಿ ಮಾಡ್ತಾ ಇರುವಂತೆ ಬಹಳಷ್ಟು ಹೆಮ್ಮೆಯಿಂದ ಈ ಸಂದರ್ಭದಲ್ಲಿ ಹೇಳಕ್ ಇಷ್ಟಪಡ್ತೇನೆ. ಬಂಧುಗಳೇ, ಈ ಒಂದು ನಲವತ್ತೈದು ವರ್ಷಗಳ ಕಾಲ ಸತತವಾಗಿ ಈ ನಾಡ ಹಬ್ಬ ಉತ್ಸವ ಸಮಿತಿಯವರು ಸವದತ್ತಿ ನಗರದಲ್ಲಿ ನಡೆಸಿಕೊಂಡು ಬಂದಿರುವುದು ನಿಜಕ್ಕೂ ಸಂತೋಷ ವಿಷಯ. ನಲವತ್ತೈದು ವರ್ಷದ ಹಿಂದೆ ಈ ನಾಡ ಹಬ್ಬ ಉತ್ಸವ ಸಮಿತಿ ಪ್ರಾರಂಭವಾಗಬೇಕಾದ್ರೆ ನೂರಾರು ಜನರ ಒಂದು ಪ್ರಯತ್ನದಿಂದ ಈ ನಾಡ ಹಬ್ಬ ಉತ್ಸವ ಸಮಿತಿ ಹುಟ್ಟಿ ಈ ಒಂದು ಕಾರ್ಯಕ್ರಮವನ್ನ, ದಸರಾ ಹಬ್ಬವನ್ನ, ನವರಾತ್ರಿ ಹಬ್ಬವನ್ನ ಆಚರಣೆಯನ್ನು ಮಾಡ್ಲಿಕ್ಕೆ ಶುರು ಮಾಡಿದರು. ದಿವಂಗತ ಬಾಬಣ್ಣ ಹಂಪಣ್ಣವರವ್ರನ್ನ ನಾವು ಈ ಸಂದರ್ಭದಲ್ಲಿ ನೆನೆಸದೇ ಇದ್ರೆ ಬಹಳಷ್ಟು ತಪ್ಪಾಗ್ತದೆ. ಅವರ ಒಂದು ಕನಸಿನ ಕೂಸಾದ ಈ ನವರಾತ್ರಿ ಉತ್ಸವ ನಲವತ್ತೈದು ವರ್ಷಗಳ ಕಾಲ ಅತ್ಯಂತ ವೈಭವದಿಂದ ಆಚರಣೆ ಮಾಡ್ತಾ ಬರ್ತಾ ಇದೆ. ಇದು ಮುಂದಿನ ಈ ಅಕೋಳಿ ಸರ್ ಹೇಳಿದಂಗೆ ಇನ್ನು ನೂರು ವರ್ಷಗಳ ಕಾಲ ಇನ್ನೂ ಹೆಚ್ಚಿನ ಪ್ರಮಾಣದಲ್ಲಿ ಇದೇ ರೀತಿ ಈ ಉತ್ಸವ ಸಮಿತಿ ತೆಗೆದುಕೊಂಡು ಹೋಗ್ತಾರೆ ಅನ್ನುವಂಥ ಮಾತನ್ನ ಈ ಸಂದರ್ಭದಲ್ಲಿ ಹೇಳಿ, ನಾನು ಕೂಡ ಈ ಕ್ಷೇತ್ರದ ಶಾಸಕನಾಗಿ ಎರಡು ವರ್ಷ ಮೂರು ತಿಂಗಳಾಯಿತು. ಈ ಎರಡು ವರ್ಷ ಮೂರು ತಿಂಗಳಲ್ಲಿ ಅನೇಕ ವಿಭಿನ್ನವಾದಂತಹ ಅನುದಾನವನ್ನಾಗಲಿ, ಕಾಮಗಾರಿಯನ್ನಾಗಲಿ ಕೆಲಸವನ್ನ ಪ್ರಾಮಾಣಿಕವಾಗಿ ನಿಷ್ಠೆಯಿಂದ ನಾನು ಮಾಡ್ತಾ ಬಂದಿದ್ದೇನೆ. ಮುಂದಿನ ದಿನಮಾನಗಳಲ್ಲಿ ಇನ್ನು ಎರಡು ವರ್ಷ ಏಳು ಎಂಟು ತಿಂಗಳ ಕಾಲ ಇದೆ. ಹಿಸ್ಟ್ರಿಯಲ್ಲಿ, ಇತಿಹಾಸದಲ್ಲಿ ಯಾರು ಮಾಡದಿರುವಂತ ಕೆಲಸವನ್ನ ಮಾಡಿ ನಿಮ್ಮ ಮುಂದೆ ಬರ್ತೇನೆ, ಇಲ್ಲ ಬರೋದಿಲ್ಲ ಅನ್ನುವಂಥ ಮಾತನ್ನ ಈ ಸಂದರ್ಭದಲ್ಲಿ ಹೇಳ ಬಯಸ್ತೇನೆ. ಇವತ್ತು ಕೆಲಸವನ್ನ ಹೇಳ್ತಾ ಹೋದ್ರೆ ಸಮಯದ ಅಭಾವ. ಮತ್ತೆ ಇನ್ನೊಂದು ವೇದಿಕೆಯಲ್ಲಿ ನಾವು ಏನೇನು ಮಾಡಿದೆ ಅನ್ನೋ ಪಟ್ಟಿಯನ್ನು ತಮ್ಮ ಮುಂದೆ ಪ್ರಸ್ತಾವನೆಯನ್ನು ಮಾಡ್ತೇನೆ. ಆದ್ರೆ ಸವದತ್ತಿ ನಗರದ ಒಂದು, ಸವದತ್ತಿ ತಾಲೂಕಿನ ಒಂದು ಹೆಮ್ಮೆಯ ಪವಿತ್ರವಾದ ಸ್ಥಳ ಸವದತ್ತಿ ಯಲ್ಲಮ್ಮನ ಗುಡ್ಡ. ಈ ಸವದತ್ತಿ ಯಲ್ಲಮ್ಮ ಗುಡ್ಡವನ್ನ ಒಂದು ಇತಿಹಾಸವನ್ನ, ಇತಿಹಾಸದಲ್ಲಿ ಒಂದು ಅತ್ಯುತ್ತಮವಾದಂತಹ ತಿರುಪತಿ ಮಾದರಿಯಲ್ಲಿ ಒಂದು ಕಾಮಗಾರಿಯನ್ನ ಮಾಡಬೇಕು ಅನ್ನುವಂತ ಒಂದು ಕನಸನ್ನ ಇಟ್ಕೊಂಡು ಮೊಟ್ಟ ಮೊದಲಿಗೆ ಪ್ರಾಧಿಕಾರವನ್ನಾಗಿ ಮಾಡಿ ಈಗಾಗಲೇ ಕೇಂದ್ರ ಸರ್ಕಾರದಿಂದ ಶಾಸಕೀಯ ಅನುದಾನದಲ್ಲಿ ನೂರು ಕೋಟಿ ರೂಪಾಯಿ, ಪ್ರಸಾದ್ ಟೂದಲ್ಲಿ ಹದಿನೆಂಟು ಕೋಟಿ ರೂಪಾಯಿ, ಪ್ರವಾಸೋದ್ಯಮ ರಾಜ್ಯ ಪ್ರವಾಸೋದ್ಯಮ ಇಲಾಖೆಯಿಂದ ಮೂವತ್ತು ಕೋಟಿ ರೂಪಾಯಿ, ಲೋಕೋಪಯೋಗಿ ಇಲಾಖೆಯಿಂದ ಮೂವತ್ತು ಕೋಟಿ ರೂಪಾಯಿ, ಮುಜರಾಯಿ ಇಲಾಖೆಯಿಂದ ನಲವತ್ತೆರಡು ಕೋಟಿ ರೂಪಾಯಿ ಅನುದಾನವನ್ನು ತರುವುದರ ಮುಖಾಂತರ ಎರಡು ನೂರ ಹದಿನೈದು ಕೋಟಿ ರೂಪಾಯಿ ವೆಚ್ಚದಲ್ಲಿ ಡಿ ಪಿ ಆರ್ ಸಿದ್ಧವಾಗಿ ಅತ್ಯಂತ ಶೀಘ್ರದಲ್ಲಿ ಟೆಂಡರ್ನ ಕರೆಯುವುದರ ಮುಖಾಂತರ ಎರಡು ತಿಂಗಳಲ್ಲಿ ಕೆಲಸವನ್ನು ಪ್ರಾರಂಭ ಮಾಡಿ ಒಂದು ವರ್ಷ ಆರು ತಿಂಗಳಲ್ಲಿ ಒಂದು ಅದ್ಭುತವಾದಂಥ ದೇವಸ್ಥಾನವನ್ನ ನೋಡುವಂತ ಕೆಲಸವನ್ನ ಪ್ರಾಮಾಣಿಕವಾಗಿ ಈ ಕ್ಷೇತ್ರದ ಶಾಸಕನಾಗಿ ಮಾಡ್ತೇನೆ ಅನ್ನುವಂಥ ಮಾತನ್ನ ಈ ಸಂದರ್ಭದಲ್ಲಿ ಹೇಳಿ, ಇವತ್ತು ನೂರ ಐವತ್ತು ವರ್ಷಗಳ ಕಾಲದಿಂದ ಸವದತ್ತಿ ಯಲ್ಲಮ್ಮ ಪುರಸಭೆ ಇತ್ತು. ನಾಳೆ ಎರಡ್ ಸಾವಿರದ ಇಪ್ಪತ್ತಾರು ಜನವರಿಗೆ ನೂರ ಐವತ್ತು ವರ್ಷ ಗತಿಸ್ತದೆ. ಅದನ್ನ ಗಮನದಲ್ಲಿಟ್ಟುಕೊಂಡು ಸವದತ್ತಿ ಯಲ್ಲಮ್ಮ ಪುರಸಭೆಯನ್ನ ನಗರಸಭೆಯನ್ನಾಗಿ ಮಾಡಿ ಇನ್ನೂ ಹೆಚ್ಚಿನ ಅನುದಾನವನ್ನು ಬರ್ತದೆ ತರುವಂತ ಕೆಲಸದ ನಿಟ್ಟಿನಲ್ಲಿ ಅದನ್ನು ಮಾನ್ಯ ಮುಖ್ಯಮಂತ್ರಿಗಳಾದಂಥ ಸನ್ಮಾನ್ಯ ಸಿದ್ದರಾಮಯ್ಯನವರ ಒಂದು ಮುಂದೆ.